ಇವತ್ತು ನೋಡಿ, ಅನುಕಂಪದ ಆಧಾರದ ಮೇಲೆ ನಾನು ಮೂರು ಜನರನ್ನ ತಗೊಂಡೆ. ಅವ್ರ ತಾಯಿಯವರು ಕೆಲಸ ಮಾಡ್ಬೇಕಾದ್ರೆ ಅಂಗನವಾಡಿ ಟೀಚರ್ ಇದ್ದಾಗ ತೀರ್ಕೊಂಡ್ರು. ಆ ಮೂರು ಜನ ಮಕ್ಕಳು ಇವತ್ತು ನಾನು ಅವರ ವಿದ್ಯಾಭ್ಯಾಸವನ್ನ ಕೇಳಿದ್ರೆ ಒಬ್ಬರದು ಬಿ ಎ ಆಗಿದೆ, ಇಬ್ಬರದು ಬಿ ಕಾಮ್ ಆಗಿದೆ. ಈ ಬಿ ಕಾಮ್ ಆದಂತವ್ರು, ಬಿ ಎ ಆದಂತವ್ರು ಈ ಒಂದು ಟೀಚರ್ ಹುದ್ದೆಗೆ ಬಂದ್ರೆ, ನನ್ನ ಒಂದೇನು ನಾ ಈಗ ಹೊಸದಾಗಿ ಹೆಜ್ಜೆಯನ್ನ ಇಟ್ಟಿದ್ದೀನಿ, ಮಾಂಟೆಸರಿ, ಗವರ್ಮೆಂಟ್ ಮಾಂಟೆಸರಿ ಅಂತ ಏನು L K G U K G ಮಾಡ್ತಾ ಇದ್ದೀನಿ. ಇವ್ರು ಯಾವ್ಯಾವ ಅಂಗನವಾಡಿಗೆ ನಾವು ಇವತ್ತು ಅಪಾಯಿಂಟ್ ಮಾಡ್ತೀವೋ ಆ ಎಲ್ಲಾ ಅಂಗನವಾಡಿಗಳನ್ನು ಮಾಂಟೆಸರಿ ಮಾಡ್ತಾ ಇದ್ದೀನಿ. ಸೊ ಅದು ನನಗೆ ಬಹಳ ಅನುಕೂಲ ಆಗುತ್ತೆ. ಜೊತೆಯಲ್ಲಿ ಇನ್ನೊಂದು ಹೇಳಲಿಕ್ಕೆ ಬಯಸ್ತೇನೆ. ಆ ಮೂರು ದಿನದ ಹಿಂದೆ ಕೇಂದ್ರ ಸರ್ಕಾರ ಆ ಅದರ ಒಂದು ಪಾಲಿನಕ್ಕೆ, ಯಾಕಂದ್ರೆ ನನ್ನ ನನ್ನ ಇಲಾಖೆಯಲ್ಲಿ ಬರುವಂತ ಎಲ್ಲಾ ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಜೊತೆಯಲ್ಲಿರುವಂತ ಅನುದಾನ, ಎಕ್ಸೆಪ್ಟ್ ಮೊಟ್ಟೆ ಮತ್ತು ಹಾಲು, ಮಿಕ್ಕಿರೋದೆಲ್ಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅನುದಾನಗಳು ಬರುತ್ತೆ. ಸೊ ಹಿಂಗಾಗಿ ಕೇಂದ್ರ ಸರ್ಕಾರ ಈಗಾಗ್ಲೇ ಹಣ ಬಿಡುಗಡೆ ಮಾಡಿದೆ ಮಾಂಟ್ ಸಕ್ಷಮ್ ಅಂಗನವಾಡಿಗಳಿಗೆ. ರಾಜ್ಯ ಸರ್ಕಾರ ಕೂಡ ಇನ್ನೇನು ಕ್ಯಾಬಿನೆಟ್ ನಲ್ಲಿ ಕ್ಲಿಯರೆನ್ಸ್ ಆದ ತಕ್ಷಣ ಬಿಡುಗಡೆ ಮಾಡ್ತಾರೆ. ಸೊ ನನ್ನ ಕನಸು ಏನಿತ್ತು ಒಂದು ಮಾಂಟೆಸರಿದು, ಆದಷ್ಟು ಬೇಗ ಅದು ಈಡೇರ್ತಾ ಇದೆ ಅಂತ ಬಹಳ ಖುಷಿಯಿಂದ ಹೇಳ್ತೀನಿ.
ಅಂಗನವಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಈ ಹಿಂದೆ.
ಗುಣಮಟ್ಟದ ಆಹಾರ, ಗುಣಮಟ್ಟದ ಶಿಕ್ಷಣ ಅಂತ ಏನು ನನ್ನ ಒಂದು ಕನಸಿತ್ತು, ಅದು ಆದಷ್ಟು ಬೇಗ.